ಜೋರಾಗಿ ಕ್ಲಾಪ್ಸ್ ಹಾಕ್ಬೇಕು ಎಲ್ಲರೂ ಕೂಡ ಶ್ರೀಗಳಿಗೆ ಹಾಗೂ ಮಗುವಿಗೆ. ಶ್ರೀಗಳಿಂದ ಕರಿಮಠ ಅವರು ಹೆಚ್ಚು ಕನ್ನಡದ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನ ಪಡೆದ
ಮಗನ ನಾಮಕರಣದಲ್ಲಿ ಕನ್ನಡವ ಮೆರೆದ ತೆರಿನಿ ಕುಟುಂಬ. ಹೌದು, ಹುಕ್ಕೇರಿ ತಾಲೂಕಿನ ಉಳ್ಳಾಗಡ್ಡಿ ಖಾನಾಪುರ ಗ್ರಾಮದಲ್ಲಿ ಇಂದು ಒಂದು ವಿಶೇಷ ಕಾರ್ಯಕ್ರಮ ಒಂದು ಜರುಗಿತು. ನಾಗಯ್ಯ ತೆರೆನಿಮತ ಅವರ ಮಗನ ನಾಮಕರಣ ಕಾರ್ಯಕ್ರಮವೊಂದು ವಿಶೇಷ ಕೂಡವಾಗಿತ್ತು. ಎಲ್ಲೇ ನೋಡಿದರಲ್ಲಿ ಕನ್ನಡದ ಕಲರವ ಕೆಂಪು ಹಳದಿ ಬಣ್ಣದಿಂದ ಕಂಗೊಳಿಸ್ತಾ ಇತ್ತು. ತಮ್ಮ ಮಗನ ನಾಮಕರಣ ನಿಮಿತ್ತ SSLC ಹಾಗೂ PUCಯಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಗೌರವಿಸಿದರು.
ಇದ್ದಾರೆ. ಶ್ರೀಗಳ ಆಶೀರ್ವಾದ, ಅವರ ಮಾರ್ಗದರ್ಶನ ಈ ಎಲ್ಲ ಕುಮಾರಿಯರಿಗೆ ಮುಂದೆ ಸಿಗಲಿ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಅದನ್ನು ನಾವು ಎಲ್ಲರೂ ಕೂಡ ಕಲಿಬೇಕು. ಯಾರು ಎಲ್ಲಿ ವಿಶೇಷವಾದ ಸಾಧನೆಯನ್ನ ಮಾಡಿರ್ತಾರೆ, ಶ್ರೀಮಠದ ವತಿಯಿಂದ, ಜೊತೆಗೆ ತೇರಣಿ ಮನೆತನದವರ ಜೊತೆಗೆ ಈ ಕನ್ನಡಮಯವಾಗಿರ್ತಕ್ಕಂತಹ ಕಾರ್ಯಕ್ರಮ ಅದರಲ್ಲಿ.
ಇದೇ ಸಂದರ್ಭದಲ್ಲಿ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಉಳ್ಳಾಗಡ್ಡಿ ಖಾನಾಪುರ ಹಾಗೂ ಮಲ್ಲಿಕಾರ್ಜುನ ದೇವರು ಓಂ ಗುರುಜಿ ಕಿತ್ತೂರು ಪೂಜರಿಂದ ಮಗುವಿಗೆ ಸಂಸ್ಕಾರ ಹಾಗೂ ಪರಮ ಪೂಜ್ಯರ ಪಾದಪೂಜೆ, ತಂದೆ ತಾಯಿಯವರಿಗೆ ಪಾದಪೂಜೆ, ಅದೇ ರೀತಿ ಆದರ್ಶ ದಂಪತಿಗಳಿಗೆ ಗೌರವ ಸತ್ಕಾರ ನಡೆಯಿತು. ಪೂಜ್ಯ ಸ್ವಾಮೀಜಿಗಳಿಂದ ಮಗುವಿಗೆ ವಿಶೇಷವಾದ ಹೆಸರು ಶಿವಯೋಗಿ ಅಂತ ನಾಮಕರಣ ಕೂಡ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಗುವಿನ ತಂದೆ, ತಾಯಿ ಹಾಗೂ ಕುಟುಂಬಸ್ಥರು ಮತ್ತು ಬಂಧು ಬಳಗದವರು ಹಾಗೂ ಕನ್ನಡ ಪ್ರೇಮಿಗಳು ಉಪಸ್ಥಿತರಿದ್ದರು. ಪ್ರತಿ ಸುದ್ದಿಗಳನ್ನು ನೋಡಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಕನ್ನಡವನ್ನುಳಿದೆನಗೆ ಅನ್ಯ ಜೀವನವಿಲ್ಲ, ಕನ್ನಡವೇ ಎನ್ನುಸಿರು ಪೆತ್ತನ್ನ ತಾಯಿ, ಕನ್ನಡವೇ ಧನಧಾನ್ಯ, ಕನ್ನಡವೇ ಮಣಿಮಾನ್ಯ, ಕನ್ನಡವೇ ಎನಗಾಯಿತು ಕಣ್ಣು ಕಿವಿ ಬಾಯಿ ಅನ್ನುವಂಥ ಬೆನಗಲ್ ರಾಮರಾಯರ ಮಾತುಗಳೇನಿವೆ, ಅವು ನಿಜವಾಗ್ಲೂ ಅಕ್ಷರಶಃ ಯಾರಿಗೂ ಒಪ್ತಾವಪ್ಪ ಅಂತಂದ್ರೆ ನಮ್ಮ ನಾಗಯ್ಯ ತೆರ್ನಿಮಠ ಅವರಿಗೆ ಒಪ್ತವೆ.
ಉಳ್ಳಾಗಡ್ಡಿ ಖಾನಾಪುರದಲ್ಲಿ ಶ್ರೀ ನಾಗಯ್ಯ ಹಾಗೂ ಶ್ರೀಮತಿ ರೂಪಾ ಅವರ ಸುಪುತ್ರನ ನಾಮಕರಣ ಸಮಾರಂಭ. ಈ ನಾಮಕರಣ ಸಮಾರಂಭದಲ್ಲಿ ಇಬ್ಬರು ಶ್ರೀಗಳು, ಉಳ್ಳಾಗಡ್ಡಿ ಖಾನಾಪುರದ ಶ್ರೀಗಳು, ಅದರ ಜೊತೆಗೆ ಮಲ್ಲಿಕಾರ್ಜುನ್ ದೇವರು ಸಕಿನ್ ಕಿತ್ತೂರು ಇವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಜೊತೆಗೆ ಈ ಕಾರ್ಯಕ್ರಮದ ವಿಶೇಷತೆ ಏನಂತಂದ್ರೆ, ಕರ್ನಾಟಕದಲ್ಲಿ ಎಲ್ಲ ಮನೆಗಳಲ್ಲಿ ಕೂಡ ಮಕ್ಕಳು ಹುಟ್ಟಿ ನಾಮಕರಣ ಸಮಾರಂಭ ಅವರ ಬಂಧುಗಳ ಜೊತೆಗೆ ಅದನ್ನ ಆಚರಣೆ ಮಾಡ್ತಾರೆ. ಆದರೆ ಈ ಕಾರ್ಯಕ್ರಮ ಯಾಕ್ರಿ ಒಂದು ವಿಶೇಷ ಅಂತಂದ್ರೆ, ಸಂಪೂರ್ಣವಾಗಿ ಈ ಕಾರ್ಯಕ್ರಮ ಕನ್ನಡಮಯವಾಗಿತ್ತು. ಇಲ್ಲಿ ಸ್ಟೇಜ್ ಇರ್ಬೋದು, ಜೊತೆಗೆ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಮಗುವಿನ ನಾಮಕರಣದ ಜೊತೆಗೆ ಕನ್ನಡ ವಿಷಯದಲ್ಲಿ SSLC ಮತ್ತು PUCಯಲ್ಲಿ ಯಾರು ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ, ಅಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ಸತ್ಕಾರವನ್ನ ಮಾಡಿದರು.
ಪಿಯುಸಿ ಮತ್ತು ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದಿರತಕ್ಕ, ಸರ್ಕಾರಿ ಆಸ್ಪತ್ರೆ ಹುಕ್ಕೇರಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಕ್ಕಾಗಿ ಶ್ರೀಮತಿ ಸರಸ್ವತಿ ಅಶೋಕ್. ಮೈಕ್ ಸಂಪ್ರದಾಯಬದ್ಧವಾಗಿ ಮೈಕ್ ಬೇಕಾದ್ರೆ ಕೊಡ್ತೀವಿ.
ಇದು ಸ್ವಲ್ಪ ಸೈಡ್.